ಈಗಾಗಲೇ ಮೆಟ್ರೋ ದರ ಏರಿಕೆ ಮಾಡೋದ್ರ ಬಗ್ಗೆ ಬೆಂಗಳೂರಿನಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಎಂಟತ್ತು ತಿಂಗಳ ಹಿಂದೆನೆ ಬೆಂಗಳೂರು ಮೆಟ್ರೋ ದರವನ್ನು ಬಿಎಂಆರ್ಸಿಎಲ್ ಸುಮಾರು ಎಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಮಾಡಿತ್ತು ಎಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಮಾಡಾದ ಮೇಲೆ ಕಳೆದ ಎಂಟು ತಿಂಗಳಿಂದ ಹತ್ತು ತಿಂಗಳಿಂದನೇ ಬೆಂಗಳೂರಿನ ಮೆಟ್ರೋ ದೇಶದ ಎಲ್ಲ ಮೆಟ್ರೋಗಳಲ್ಲಿ ಅತಿ ದುಬಾರಿ ಮೆಟ್ರೋ ಅನ್ನುವಂಥ ಕುಖ್ಯಾತಿ ಈಗಾಗಲೇ ಬಂದಾಗಿದೆ ಜನ ಇನ್ನೂ ಎಂಟು ತಿಂಗಳ ಹಿಂದೆ ಕೊಟ್ಟಿರೋ ಬರೆಯಿಂದ ಚೇತರಿಸಿಕೊಳ್ಳೋ ಅಷ್ಟೊತ್ತಿಗೆನೆ ಈಗಾಗಲೇ ಎರಡನೇ ಬಾರಿ ಮತ್ತೆ ಮೆಟ್ರೋ ದರವನ್ನು ಏರಿಕೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಬಿಎಂಆರ್ಸಿಯಲ್ಲೂ ಸಿದ್ದವಾಗಿದೆ ಈ ವಿಚಾರವನ್ನು ಕಳೆದ ಒಂದು ವರ್ಷದಿಂದ ನಾನು ಸತತವಾಗಿ ಈ ಬೆಲೆ ಏರಿಕೆ ವಿರುದ್ದ ಮೆಟ್ರೋ ದುಬಾರಿ ಟಿಕೆಟ್ನ ವಿರುದ್ದ ಸತತವಾಗಿ ಎತ್ತಾಯಿದ್ರು ಕೂಡ ರಾಜ್ಯ ಸರ್ಕಾರ ಪ್ರತಿ ಬಾರಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಈ ಸುಳ್ಳು ಹೇಳುವಂಥದ್ದನ್ನು ಪ್ರಾರಂಭ ಮಾಡಿದ್ದಾರೆ ಇದು ನಮ್ಮ ಕೈಲಿಲ್ಲ ಇದು ಕೇಂದ್ರ ಸರ್ಕಾರ ಮಾಡಿರೋದು ಕೇಂದ್ರ ಸರ್ಕಾರ ಮಾಡಿರೋದು ಅನ್ನೋದನ್ನ ಪದೇ ಪದೇ ಇದ್ದಾರೆ ಇವತ್ತು ಒನ್ಸ್ ಅಂಡ್ ಫಾರ್ ಆಲ್ ಇದು ರಾಜ್ಯದ ಜನಕ್ಕೆ ಬೆಂಗಳೂರಿನ ಜನಕ್ಕೆ ಕ್ಲಾರಿಫಿಕೇಶನ್ ಆಗಬೇಕು ಸತ್ಯ ಏನು ಅನ್ನೋದು ಗೊತ್ತಾಗಬೇಕು ಅನ್ನೋದಕ್ಕೆ ಫೇರ್ ಫಿಕ್ಸೇಷನ್ ಕಮಿಟಿಯ ರಿಪೋರ್ಟ್ನ ಕೆಲವು ಪ್ರಮುಖ ಅಂಶಗಳನ್ನು ಮಾಧ್ಯಮದ ಎದುರುಗಡೆ ಇಡಬೇಕು ಅನ್ನೋದಕ್ಕೆ ಇವತ್ತು ನಿಮ್ಮೆದುರುಗಡೆ ಮಾತನಾಡ್ತಾ ಇದ್ದೀನಿ ಇದಕ್ಕೆ ಪರಿಹಾರ ಒದಗಿಸೋ ಹೇಗೆ ಅನ್ನೋದ್ರ ಕಡೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಒಂದೆರಡು ಅಂಶಗಳನ್ನು ಕೂಡ ತಿಳಿಸುವಂತದ್ದು ಇದೆ ಮೊದಲನೇದು ರಾಜ್ಯ ಸರ್ಕಾರ ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ರಚನೆ ಮಾಡಿ ಅಂತ ಹೇಳಿ ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ಕೇಂದ್ರಕ್ಕೆ ಪತ್ರ ಬರೆದ ನಂತರವೇ ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ರಚನೆ ಮಾಡಿರುವಂಥದ್ದು ಇದು ಮೊದಲನೇದು ಕೇಂದ್ರ ಸರ್ಕಾರ ತನ್ನಿಷ್ಟಕ್ಕೆ ತಾನೇ ತನಿಖೆ ಬೇಕು ಅನ್ನಿಸಿದಾಗ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ರಚನೆ ಮಾಡಿ ಮೆಟ್ರೋ ದರವನ್ನು ಪರಿಷ್ಕರಣೆ ಮಾಡಿರೋದಲ್ಲ ರಾಜ್ಯ ಸರ್ಕಾರ ಪದೇ ಪದೇ ಪತ್ರವನ್ನು ಬರೆದಿರೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಫೇರ್ ಫಿಕ್ಸೇಷನ್ ಕಮಿಟಿ ರಚನೆಯ ಅನಿವಾರ್ಯತೆ ಬಂದಿತ್ತು ಎರಡನೇದು ಮೆಟ್ರೋ ಬಿಎಂಆರ್ಸಿಯಲ್ಲಿ ಏನಿದೆ ಅದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಒಂದು ಜಾಯಿಂಟ್ ಪ್ರಾಜೆಕ್ಟ್ ಇದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಧ್ಯದಲ್ಲಿ ನ ಒಂದು ಎಂಒಯು ಇದೆ ಆ ಎಂಒಯು ಅಲ್ಲಿ ಫೇರ್ ಫಿಕ್ಸೇಷನ್ ಅನ್ನುವಂಥದ್ದು ಪ್ರೈಮರಿಲಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದು ನಾನು ನಿಮಗೆ ಕಾಪಿಗಳನ್ನು ಕೂಡ ಕೊಡೋನಿದ್ದೇನೆ ಇದರಲ್ಲಿ ರಾಜ್ಯ ಸರ್ಕಾರದ ಆಬ್ಲಿಗೇಷನ್ ಏನು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ ಪ್ಯಾರಾಗ್ರಾಫ್ ಟ್ವೆಲ್ ಪಾಯಿಂಟ್ ಥರ್ಟಿ ಟು ಇದರಲ್ಲಿ ಏನು ಹೇಳುತ್ತೆ ಟು ಮೇಕ್ ಸ್ಟಾಚ್ಯೂಟ್ರಿ ಇನ್ಸ್ಟಿಟ್ಯೂಷನಲ್ ಅರೇಂಜ್ಮೆಂಟ್ ಫಾರ್ ಪೀರಿಯಾಡಿಕ್ ಫೇರ್ ರಿವಿಜನ್ ಫಾರ್ ನಾಟ್ ಓನ್ಲಿ ಪ್ರಪೋಸ್ಡ್ ಮೆಟ್ರೋ ಬಟ್ ಆಲ್ಸೋ ಫಾರ್ ಅದರ್ ಕಂಪೀಟಿಂಗ್ ಮೋಡ್ಸ್ ಎಕ್ಸ್ಕ್ಲೂಡಿಂಗ್ ಸಬ್ಅರ್ಬನ್ ರೈಲ್ವೆ ಇದನ್ನು ಬರೆದಿದ್ದಾರೆ ನೆಕ್ಸ್ಟ್ ಬಿಎಂಆರ್ಸಿಎಲ್ ಆಬ್ಲಿಗೇಷನ್ ಏನು ಪೀರಿಯಾಡಿಕ್ ಫೇರ್ ಫಿಕ್ಸೇಷನ್ ಮಾಡುವಂಥದ್ದು ರಿವಿಷನ್ ಮಾಡುವಂಥದ್ದು ಬಿಎಂಆರ್ಸಿಎಲ್ ಕರ್ತವ್ಯ ಇಂಪ್ಲಿಮೆಂಟ್ ಫೇರ್ ರಿವಿಷನ್ ಫ್ರೇಮ್ ವರ್ಕ್ ಆಪರೇಷನ್ ಅಲ್ಲಿ ಇದೆಲ್ಲವೂ ಸೆಂಟ್ರಲ್ ಗೌರ್ಮೆಂಟ್ ಆಬ್ಲಿಗೇಷನ್ ಏನು ಇಲ್ಲೇ ಬರೀತಾರೆ ಥರ್ಟೀನ್ ಪಾಯಿಂಟ್ ಒನ್ ಒನ್ ಅಲ್ಲಿ ಟು ಸೆಟ್ ಅಪ್ ಫೇರ್ ಫಿಕ್ಸೇಷನ್ ಕಮಿಟಿ ಪೀರಿಯಾಡಿಕಲಿ ಬೇಸ್ಡ್ ಆನ್ ದ ರಿಕ್ವೆಸ್ಟ್ ಆಫ್ ಎಸ್ಪಿ ವಿ ಇನ್ ಅಕಾರ್ಡೆನ್ಸ್ ವಿತ್ ಮೆಟ್ರೋ ಆಕ್ಟ್ ಟೂ ಥೌಸಂಡ್ ಟು ಈ ಎಂಒು ಏನು ಹೇಳುತ್ತೆ ರಾಜ್ಯ ಸರ್ಕಾರದ ಆಗ್ರಹದ ಮೇರೆಗೆ ಕೇಂದ್ರ ಸರ್ಕಾರ ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ಮಾಡಬೇಕು ಅಂತ ಒಂದಲ್ಲ ನಾಲ್ಕು ಪತ್ರಗಳನ್ನು ಬರೆದು ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರ ಕೇಳಿರೋದು ಯಾಕೆ ಕೇಳಿದ್ರು ಇವರು ಇವರ ಗ್ಯಾರಂಟಿಗಳಿಂದಾಗಿ ರಾಜ್ಯ ಸರ್ಕಾರ ಇವತ್ತು ದಿವಾಳಿ ಎದ್ದೋಗಿದೆ ರಾಜ್ಯ ಸರ್ಕಾರದ ಹತ್ರ ಶಾಡೋ ಕ್ಯಾಶ್ ಸಪೋರ್ಟ್ ಅನ್ನುವಂಥದ್ದನ್ನು ಏನು ರಾಜ್ಯ ಸರ್ಕಾರ ಬಿಜೆಪಿ ಇದ್ದಾಗ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮೆಟ್ರೋ ಕೊಡ್ತಾ ಇತ್ತು ಅದನ್ನ ಇವತ್ತು ಕೊಡುವಂತ ಶಕ್ತಿ ಸಾಮರ್ಥ್ಯ ಇವತ್ತು ಇವರು ಸರ್ಕಾರಕ್ಕೆ ಉಳಿದಿಲ್ಲ ಅದಕ್ಕೋಸ್ಕರ ನೀವು ಫೇರ್ ಫಿಕ್ಸೇಷನ್ ಅನ್ನು ಮಾಡಿ ಅಂತ ರಾಜ್ಯ ಸರ್ಕಾರ ಬರುದು ಫೇರ್ ಫಿಕ್ಸೇಷನ್ ಕಮಿಟಿ ರಚನೆ ಆಯಿತು ಫೇರ್ ಫಿಕ್ಸೇಷನ್ ಕಮಿಟಿ ರಚನೆ ಆದ ಮೇಲೆ ಫೇರ್ ಫಿಕ್ಸೇಷನ್ ಕಮಿಟಿ ಎದುರುಗಡೆ ರಾಜ್ಯ ಸರ್ಕಾರ ಮಾಡಿದ ಆರ್ಗ್ಯುಮೆಂಟ್ ಏನು ನಾನು ತಿರುಗಾ ನಿಮಗೆ ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ನಿಂದ ಓದ್ತೀನಿ ಈ ರಿಪೋರ್ಟ್ ನಿಮ್ಮೆಲ್ರಿಗೂ ನೆನಪಿದೆ ಫೇರ್ ಫಿಕ್ಸೇಷನ್ ಕಮಿಟಿ ನ ಸಲ್ಲಿಸಿ ದರವನ್ನು ಏರಿಕೆ ಮಾಡಾದ ಮೇಲೂ ಕೂಡ ಸುಮಾರು ಆರು ತಿಂಗಳವರೆಗೆ ಈ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ಬಿಎಂಆರ್ಸಿಯನ್ನು ರಾಜ್ಯ ಸರ್ಕಾರ ಪಬ್ಲಿಕ್ ಮಾಡಿರಲಿಲ್ಲ ನಾನು ಕೋರ್ಟ್ಗೆ ಹೋದೆ ಕೋರ್ಟ್ನಲ್ಲಿ ವಾದ ಮಾಡಿದ್ವಿ ಫೇರ್ ಫಿಕ್ಸೇಷನ್ ಕಮಿಟಿ ಪಬ್ಲಿಕ್ ಡಾಕ್ಯುಮೆಂಟ್ ಯಾವ ಆಧಾರದ ಮೇಲೆ ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ದರ ಏರಿಕೆ ಮಾಡಿದೀರಾ ಅನ್ನುವಂಥದ್ದನ್ನ ಸಾರ್ವಜನಿಕರಿಗೆ ನೀವು ತಿಳಿಸಿ ತಿಳಿಸಿ ಅಂತ ಹೇಳಿ ಕೋರ್ಟ್ಗೆ ಹೋದ್ವಿ ಕೋರ್ಟ್ ಡೈರೆಕ್ಷನ್ ಬಂದಾದ ಮೇಲೆ ಆರು ತಿಂಗಳಾದ ಮೇಲೆ ರಾಜ್ಯ ಸರ್ಕಾರ ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ಅನಿವಾರ್ಯ ಇಲ್ಲದೇ ಕೋರ್ಟ್ ಆರ್ಡರ್ಗೋಸ್ಕರ ಪಬ್ಲಿಕ್ ಮಾಡಿದ್ವಿ ಈ ಫೇರ್ ಫಿಕ್ಸೇಷನ್ ಕಮಿಟಿಲಿ ಏನು ಹೇಳ್ತಾರೆ ಇವತ್ತು ಕೇಂದ್ರಕ್ಕೆ ಮೋದಿ ಅವರಿಗೆ ಪ್ರತಿ ಬಾರಿ ಬಿಜೆಪಿಗೆ ಬಿಜೆಪಿ ಸಂಸದರಿಗೆ ಬಯ್ಯುವಂಥವ್ರು ಇದಕ್ಕೆ ಉತ್ತರ ಕೊಡಬೇಕು ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಫೇರ್ ಫಿಕ್ಸೇಷನ್ ಕಮಿಟಿಲಿ ದಾಖಲು ಮಾಡ್ತಾರೆ ಆಫೀಷಿಯಲ್ಸ್ ಫ್ರಮ್ ಬೋತ್ ದ ಫೈನಾನ್ಸ್ ಅಂಡ್ ಅರ್ಬನ್ ಡಿಪಾರ್ಟ್ಮೆಂಟ್ಸ್ ಆಫ್ ಗೌರ್ಮೆಂಟ್ ಆಫ್ ಕರ್ನಾಟಕ ಹ್ಯಾವ್ ಬ್ರಾಟ್ ಟು ದ ಅಟೆನ್ಷನ್ ಆಫ್ ದ ಫೇರ್ ಫಿಕ್ಸೇಷನ್ ಕಮಿಟಿ ದಿ ಇಮ್ಮಿಡಿಯೇಟ್ ನೀಡ್ ಫಾರ್ ಅಪ್ಪರ್ ರಿವಿಷನ್ ಆಫ್ ಫೇರ್ಸ್ ಇನ್ ಆರ್ಡರ್ ಟು ರೆಡ್ಯೂಸ್ ದ ಫೈನಾನ್ಷಿಯಲ್ ಬರ್ಡನ್ ಆನ್ ದ ಸ್ಟೇಟ್ ಗವರ್ಮೆಂಟ್ ಇವ್ರು ಬರೆದಿರೋದಿಲ್ಲ ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿ ಬರೀತಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನ ರಾಜ್ಯ ಸರ್ಕಾರದ ಅಧಿಕಾರಿಗಳು ದೇ ಬ್ರಾಟ್ ಟು ದ ಅಟೆನ್ಷನ್ ಆಫ್ ದ ಫೇರ್ ಕಮಿಟಿ ಇಮ್ಮಿಡಿಯೇಟ್ ನೀಡ್ ಫಾರ್ ಫೇರ್ ಅಪ್ಗ್ರೇಡೇಷನ್ ಅಪ್ಪರ್ ರಿವಿಜನ್ ಆಫ್ ಫೇರ್ಸ್ ಯಾಕೆ ಟು ರೆಡ್ಯೂಸ್ ಫೈನಾನ್ಷಿಯಲ್ ಬರ್ಡನ್ ಆಫ್ ದ ಸ್ಟೇಟ್ ಗೌರ್ಮೆಂಟ್ ಹೋಗಿ ಏನ್ ಹೇಳ್ತಾರೆ ರಾಜ್ಯದ ಬೇರೆ ಯಾವ ಬೆಂಗಳೂರಿನಲ್ಲಿ ಬಿಟ್ಟರೆ ಈಗ ಹದಿನೇಳರಿಂದ ಎರಡು ಸಾವಿರದ ಹದಿನೇಳರಿಂದ ಮೊನ್ನೆ ಫೇರ್ ಫಿಕ್ಸೇಷನ್ ಆಗೋವರೆಗೂ ಜಾಸ್ತಿ ಏರಿಕೆ ಆಗಿರಲಿಲ್ಲ ಅವಾಗವಾಗ ಡೆಲ್ಲಿಯಲ್ಲಿ ಕಲ್ಕತ್ತಾದಲ್ಲಿ ಕೊಚ್ಚಿನ್ ಹೈದರಾಬಾದ್ನಲ್ಲಿ ಅವಾಗವಾಗ ಆಗ್ತಾ ಇದ್ರು ಆದರೆ ಪ್ರತಿ ವರ್ಷ ಜಾಸ್ತಿ ಆಗಬೇಕು ಅನ್ನುವಂತ ಸಲಹೆಯನ್ನು ಕೊಟ್ಟಿದ್ದು ಕೂಡ ರಾಜ್ಯ ಸರ್ಕಾರನೇ ಬರೀತಾರೆ ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿ ಫರ್ದರ್ ದಿ ಸ್ಟೇಟ್ ಅಫೀಷಿಯಲ್ಸ್ ಫಾರ್ ಆಫ್ ದ ವ್ಯೂ ದಟ್ ಫೇರ್ ಶುಡ್ ಬಿ ರಿವೈಸ್ ಆನ್ಯುಯಲಿ ಬೈ ಹ್ಯಾವಿಂಗ್ ಎನ್ ಆನ್ಯಲ್ ಆಟೋಮೆಟಿಕ್ ಫೇರ್ ರಿವಿಷನ್ ಫಾರ್ಮ್ಯುಲಾ ಇನ್ ಫ್ಯಾಕ್ಟ್ ದಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ಬಿನ್ ಸೆಂಡಿಂಗ್ ಕಮ್ಯುನಿಕೇಶನ್ಸ್ ಇನ್ ದಿಸ್ ರಿಗಾರ್ಡ್ ಟು ಬಿಎಂಆರ್ ಸಿಎಲ್ ಫಾರ್ ಎಕ್ಸ್ಪಿಡೈಟಿಂಗ್ ದ ಕಾನ್ಸ್ಟಿಟ್ಯೂಷನ್ ಆಫ್ ದಿ ಫೇರ್ ಫಿಕ್ಸೇಷನ್ ಕಮಿಟಿ ಯಾರು ಬರೆದಿರೋದು ಇದು ಫೇರ್ ಫಿಕ್ಸೇಷನ್ ಕಮಿಟಿಲಿರುವಂತಹ ಪ್ಯಾರಾಗ್ರಾಫ್ಸ್ ಡೆಲ್ಲಿ ಪ್ರತಿ ವರ್ಷ ರೇಸ್ ಮಾಡೋದಕ್ಕಿರಲಿಲ್ಲ ಮುಂಬೈಯಲ್ಲಿ ಇಲ್ಲ ಪ್ರತಿ ವರ್ಷ ಬೆಲೆ ಏರಿಕೆ ಮಾಡಿ ಇಂತ ರಾಜ್ಯ ಸರ್ಕಾರದ ಅಧಿಕಾರಿಗಳು ಫೇರ್ ಫಿಕ್ಸೇಷನ್ ಕಮಿಟಿ ಎದುರುಗಡೆ ಮನವಿ ಮಾಡುತ್ತಾರೆ ಈ ಆಧಾರದ ಮೇಲೆ ಈ ಪೇರ್ ಫಿಕ್ಸೇಷನ್ ಕಮಿಟಿಯ ಡೆಲಿಬರೇಷನ್ಗಳು ನಡೆಯಂತೆ ಗಳಾಗುತ್ತೆ ಇನ್ನು ಬಹಳ ಪ್ರಮುಖವಾದಂತಹ ಇನ್ನೊಂದು ಅಂಶ ಅಂತಂದ್ರೆ ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಬರೋವರೆಗೂ ಕೂಡ ಬಿಎಂಆರ್ಸಿಯಲ್ಲಿಗೆ ರಾಜ್ಯ ಸರ್ಕಾರ ಶಾಡೋ ಕ್ಯಾಶ್ ಸಪೋರ್ಟ್ ಅನ್ನು ಕೊಡ್ತಾ ಇತ್ತು ಬಜೆಟ್ನಲ್ಲಿ ಯಾವುದೇ ಕ್ಯಾಶ್ ಲಾಸ್ ಆಯಿತು ಅಂತಂದ್ರೆ ಅದ್ರದ್ದು ರಿಎಂಬರ್ಸ್ಮೆಂಟ್ಗೆ ಮತ್ತೆ ಏನು ಬಡ್ಡಿ ತಗೊಂಡಿರ್ತೀವಿ ಸಾಲ ತಗೊಂಡಿರ್ತೀವಿ ಆ ಸಾಲ ತಗೊಂಡಿರೋದಕ್ಕೆ ಬಡ್ಡಿ ತೀರಿಸೋದಕ್ಕೋಸ್ಕರ ಇಂಟ್ರೆಸ್ಟ್ ಫ್ರೀ ಸಬ್ ಡೆಟ್ ಲೋನ್ ಪೇಮೆಂಟ್ಗಳನ್ನು ಜಿಒಐಗೆ ಮತ್ತೆ ಡೊಮೆಸ್ಟಿಕ್ ಫೈನಾನ್ಷಿಯಲ್ ಗಳಿಗೆ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲಿಂದ ಈ ಶಾಡೋ ಕ್ಯಾಶ್ ಸಪೋರ್ಟ್ ಕೂಡ ಇವರು ಬಂದ್ ವರ್ಷದಿಂದ ರಾಜ್ಯ ಸರ್ಕಾರ ಕೊಡಬೇಕಾಗಿರೋ ನಾನೂರು ಕೋಟಿ ರೂಪಾಯಿ ಬಿಎಂಆರ್ಸಿಯಲ್ಲಿ ಈಗಲೂ ಕೂಡ ಪೆಂಡಿಂಗ್ ಇದೆ ಇದು ವಾಸ್ತವ ಹೀಗಿರಬೇಕಾದಾಗ ಕಣ್ಮುಚ್ಕೊಂಡು ನಾವು ಹಾಲು ಕುಡಿದ್ರೆ ಜನ ಗೊತ್ತಾಗಲ್ಲ ಅಂತ ಹೇಳಿ ಸುಳ್ಳು ಹೇಳುವಂತಹ ಕೆಲಸವನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡೋದನ್ನು ನಿಲ್ಲಿಸಬೇಕು ಇವತ್ತು ಕೂಡ ಬಿಜೆಪಿಯ ಸಂಬಂಧಪಟ್ಟಂತೆ ಮೀಟಿಂಗ್ ಆದಾಗ ಬಿಜೆಪಿಯ ಎಲ್ಲ ನಾಯಕರ ಜೊತೆಗೆ ವಿಸ್ತಾರವಾಗಿ ಇದನ್ನು ಚರ್ಚೆ ಮಾಡಿದ್ದೀವಿ ಕೇಂದ್ರದ ನಗರಾಭಿವೃದ್ಧಿ ಸಚಿವರಿಗೆ ನಾನು ಮತ್ತು ಅಶೋಕ್ ಅವರು ವಿಸ್ತಾರವಾಗಿ ಫೋನ್ನಲ್ಲಿ ಕೂಡ ಮಾತನಾಡಿ ಎಲ್ಲ ಅಂಶಗಳನ್ನು ತಿಳಿಸಿದ್ದೀವಿ ರಾಜ್ಯ ಸರ್ಕಾರದಿಂದ ಯಾವುದೇ ಮತ್ತೆ ಈ ಪ್ರಸ್ತಾಪ ಬಂತು ಅಂತಂದರೆ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿ ಅಂತ ಅದನ್ನು ಮಾಡಬೇಕು ಅನ್ನುವಂತ ಆಗ್ರಹ ಮಾಡಿದೀವಿ ಎಲ್ಲದಕ್ಕೂ ಅವರು ಸ್ಪಂದಿಸಿದ್ದಾರೆ ಅಕಸ್ಮಾತ್ ಏನೋ ಕೇಂದ್ರ ಸರ್ಕಾರದ ರೋಲ್ ಇದರಲ್ಲಿ ಇತ್ತು ಅಂತಂದ್ರೆ ನಿಮ್ದೇನೀಗ ಮತ್ತೆ ಫೇರ್ ಫಿಕ್ಸೇಷನ್ ಮಾಡೋದಿಕ್ಕೆ ಪ್ರಸ್ತಾಪ ಕಳಿಸಿದ್ದಾರೆ ಅದರಲ್ಲಿ ಕೇಂದ್ರ ಸರ್ಕಾರ ಅದನ್ನು ಹೋಲ್ಡ್ ಮಾಡಿಸೋದಿಕ್ಕೆ ತಾತ್ಕಾಲಿಕವಾಗಿ ನಿಲ್ಲಿಸೋದಕ್ಕೂ ಕೂಡ ಏನಾದರೂ ಒಂದು ಅವಕಾಶ ಇತ್ತು ಅನ್ನೋದಾದ್ರೆ ಅದನ್ನು ಕೂಡ ಮಾಡಬೇಕು ಅನ್ನೋಂತ ಆಗ್ರಹ ಮಾಡಿದ್ದೀವಿ ಮುಖ್ಯಮಂತ್ರಿಗಳು ನಿನ್ನೆ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತೆ ಬರೀತೀನಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳತ್ರ ನಾನು ಮತ್ತೆ ಆಗ್ರಹ ಮಾಡ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ ನೀವು ಹೆಂಗೆ ಹಿಂದೆ ಒಂದಲ್ಲ ಎರಡಲ್ಲ ಪದೇ ಪದೇ ಫೇರ್ ಫಿಕ್ಸೇಷನ್ ಕಮಿಟಿಲಿ ಹೇಳಿರೋ ರೀತಿ ದರ ಪರಿಷ್ಕರಣೆ ಮಾಡೋದಕ್ಕೆ ಸಮಿತಿ ರಚನೆ ಮಾಡಿ ಅಂತ ಹೇಳಿ ನೀವು ಪತ್ರ ಬರೆದ್ರಿ ಅದೇ ರೀತಿ ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಹೊಸ ದರ ಪರಿಷ್ಕರಣೆ ಮಾಡೋದಕ್ಕೆ ಸಮಿತಿಯನ್ನು ರಚನೆ ಮಾಡಿ ಎನ್ನುವಂತಹ ಪತ್ರ ಬರೀರಿ ಈ ಬಾರಿ ಪಾರದರ್ಶಕವಾಗಿ ಈ ಸಮಿತಿಯ ಕೆಲಸ ಆಗಲಿ ಹೋದ್ ಸತಿ ಈ ಸಮಿತಿಯದುರುಗಡೆ ಚರ್ಚೆ ಆದಾಗ ಎರಡು ಸಾವಿರದ ಹದಿನೇಳನೇ ಇಸ್ವಿಯನ್ನು ಬೇಸಿಯರ್ ಬದಲು ಎರಡು ಸಾವಿರದ ಹದಿನಾರನೇ ಇಸ್ವಿಯನ್ನು ಬೇಸಿಯರ್ ಸಾಕಷ್ಟು ತಪ್ಪುಗಳನ್ನು ತಾವು ಮಾಡಿದ್ದೀರಿ ಇದರ ನಿಮ್ಮ ತಪ್ಪಿನಿಂದಾಗಿ ನಿಮ್ಮ ಸರ್ಕಾರ ಇವತ್ತು ದಿವಾಳಿಯದೋಗಿರೋದ್ರಿಂದಾಗಿ ರಾಜ್ಯದ ಜನ ಇವತ್ತು ಬೆಂಗಳೂರಿನ ಜನ ಇವತ್ತು ಮೆಟ್ರೋ ದರವನ್ನ ಬರೆಯನ್ನು ಅವರು ಅನುಭವಿಸಬೇಕಾಗಿದೆ ದಿನಕ್ಕೆ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಪ್ರತಿ ದಿವಸ ಮೆಟ್ರೋ ಓಡಾಡೋದಕ್ಕೆ ಖರ್ಚಾಯಿತು ಅಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಸಂಬಳ ಬರುವಂತ ಜನ ಯಾವ ರೀತಿ ಓಡಾಡಕ್ಕೆ ಸಾಧ್ಯ ಮೆಟ್ರೋದಲ್ಲಿ ಮೆಟ್ರೋ ಯಾರಿಗೋಸ್ಕರ ಕಟ್ತಾ ಇದ್ದೀರಾ ನೀವು ಟನಲ್ ರೋಡ್ ಕಟ್ಟಕ್ಕೆ ನಿಮ್ಮ ಹತ್ರ ದುಡ್ಡಿದೆ ಆ ಟನಲ್ ನೋಡ್ರಲ್ಲೂ ದಿನಕ್ಕೆ ಟೋಲು ಆರ್ನೂರು ರೂಪಾಯಿ ಹೋಗುವಂತ ಶ್ರೀಮಂತರಿಗೆ ಮಾತ್ರ ಟನಲ್ ರೋಡ್ ಇನ್ನೂರು ರೂಪಾಯಿ ಇದ್ರೆ ಮಾತ್ರ ಮೆಟ್ರೋ ಹತ್ತಬೇಕು ಅಂತಂದ್ರೆ ಬಡೂರಿಗೆ ಸಾಮಾನ್ಯ ಜನಕ್ಕೆ ಯಾರಿಗೂ ಕೂಡ ರಾಜ್ಯದಲ್ಲಿ ಓಡಾಡೋದಿಕ್ಕೆ ಬದುಕಲಿಕ್ಕೆ ಅವಕಾಶನೇ ಇಲ್ವಾ ಯಾವ ಕಡೆಗೆ ಇವತ್ತು ಬೆಂಗಳೂರಿನ ಕರ್ನಾಟಕವನ್ನು ದಿವಾಳಿ ಮಾಡಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ಬಹಳ ಸಿಟ್ಟಿನಿಂದ ಇವತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಕೇಳ್ತಾ ಇದೀವಿ ಈ ಸುಳ್ಳು ಹೇಳೋದನ್ನ ನಿಲ್ಲಿಸಿ ಪ್ರತಿ ದಾಖಲೆಗಳಿದೆ ಜನಕ್ಕೇನು ಅ ಈ ಓದಕ್ ಬರಲ್ಲ ಅಂತ ಅನಕ್ಷರಸ್ಥರದ ಕನ್ನಡದ ಜನ ನಿಮ್ದೇ ಸರ್ಕಾರದ ದಾಖಲೆಗಳು ಮಾಹಿತಿಗಳು ನಮ್ಮ ಎದುರುಗಡೆ ಇದೆ ಇದೆಲ್ಲದಕ್ಕೂ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟು ಸೋಮವಾರದಿಂದ ಏನು ಮತ್ತೆ ಐದು ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ಹೊರಟಿರುವಂತ ಈ ದುಸ್ಸಾಹಸಕ್ಕೆ ಅವರು ನಿಲ್ಲಿಸಬೇಕು ಮತ್ತೆ ಹೊಸ ದರ ಪರಿಷ್ಕರಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಮಿತಿಯನ್ನು ರಚನೆ ಮಾಡಬೇಕು ವೈಜ್ಞಾನಿಕವಾಗಿ ಪಾರದರ್ಶಕವಾಗಿ ಇದಾಗೋ ರೀತಿ ರಾಜ್ಯ ಸರ್ಕಾರ ಮಾಡಬೇಕು ಪ್ರತಿ ದಿವಸ ಮಾಧ್ಯಮದ ಎದುರುಗಡೆ ಬಂದು ನಾವು ಕೇಂದ್ರ ಸರ್ಕಾರ ಮಾಡಿರೋದೆಲ್ಲ ರಾಜ್ಯ ಸರ್ಕಾರ ಅಂತ ನಾವು ನಿಮಗೆ ಬಯ್ಯೋದು ನೀವು ನಾವು ಮಾಡಿರೋದಲ್ಲ ರಾಜ್ಯ ಸರ್ಕಾರ ಅಲ್ಲ ಕೇಂದ್ರ ಸರ್ಕಾರ ಅಂತ ನೀವು ಮಾಡೋದು ಈ ಡ್ರಾಮಾ ನಾವು ಪ್ರತಿ ದಿವಸ ಮಾಡ್ತಾ ಹೋಯಿತು ಅಂತಂದ್ರೆ ಜನ ಏನಂತಾರೆ ನಮ್ಮ ನಾಯಕ ಮಾಡಿರುವಂತಹ ಜನಕ್ಕೆ ನಮಗೊಂದು ಪ್ರಾಮಾಣಿಕವಾಗಿ ಇರಬೇಕು ಅನ್ನುವಂತ ಒಂದು ಒಂದು ಕಾಳಜಿ ನಮಗಿಲ್ವಾ ಮಾತನಾಡೋದಿಕ್ಕೆ ಮಾತ್ರ ನಾವು ಸೋಷಿಯಲಿಸಮು ಸಮಾಜವಾದ ಅಂತ ಮಾತನಾಡಿ ಬಡೂರಿಗೆ ಇನ್ನೊಬ್ಬರಿಗೆ ಇರುವಂತ ಸಮಸ್ಯೆನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೆಂಗಳೂರಿನ ಜನ ಎಲ್ಲಿಗೆ ಹೋಗ್ಬೇಕು ಸಾಮಾನ್ಯ ಜನ ಎಲ್ಲಿಗೆ ಹೋಗಬೇಕು ಮುಖ್ಯಮಂತ್ರಿಗಳಿಗೆ ನಿಜವಾಗ್ಲೂ ಸಮಾಜವಾದದಲ್ಲಿ ನಿಜವಾಗ್ಲೂ ಕೂಡ ಬಡವರ ಬಗ್ಗೆ ಕಾಳಜಿ ಇತ್ತು ಅಂತಂದರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಈ ದರ ಪರಿಷ್ಕರಣೆಯನ್ನು ಮತ್ತೆ ಮಾಡಿ ಅಂತ ಹೇಳಿ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಗೆ ಡಿಮ್ಯಾಂಡ್ ಮಾಡಬೇಕು ಸೋಮವಾರದಿಂದ ಆಗ್ತಾ ಇರುವಂತಹ ಈ ದರ ಪರಿಷ್ಕರಣೆಯನ್ನು ಫೋಲ್ಡ್ನಲ್ಲಿರಬೇಕು ತಾತ್ಕಾಲಿಕವಾಗಿ ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾನು ಬೆಂಗಳೂರಿನ ಜನರ ಪರವಾಗಿ ಮತ್ತೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ ನಾನು ಬಹಳ ಸ್ಪಷ್ಟ ಮಾಡಿದ್ದೀನಿ ಇದು ರಾಜ್ಯ ಮತ್ತು ಕೇಂದ್ರದ ಮಧ್ಯದಲ್ಲಿ ಮಾತುಕತೆ ಅಲ್ಲ ಈ ಸುಳ್ಳನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ ಈಗ ಹೋಗಿ ಬೆಂಗಳೂರಿನಲ್ಲಿ ಮೆಟ್ರೋ ಪ್ರೈಸ್ ಜಾಸ್ತಿ ಆಯಿತು ಕೇಂದ್ರ ಸರ್ಕಾರ ಮಾಡಿದ್ದು ಅನ್ನೋದಾದ್ರೆ ಬೇರೆ ಎಲ್ಲಾ ಮೆಟ್ರೋ ಪ್ರೈಸ್ಗಳು ಜಾಸ್ತಿ ಆಗಬೇಕು ನಮ್ಮಲ್ಲಿ ಮಾತ್ರ ಯಾಕೆ ಜಾಸ್ತಿ ಮಾಡಿದ್ದಾರೆ ಇಲ್ಲೇ ನೋಡಿ ಇಪ್ಪತ್ತೈದು ಕಿಲೋಮೀಟರ್ ಮೇಲೆ ಪ್ರಯಾಣ ಮಾಡಕ್ಕೆ ಬೆಂಗಳೂರಿನಲ್ಲಿ ತೊಂಬತ್ತೈದು ರೂಪಾಯಿ ಡೆಲ್ಲಿಲಿ ಅರವತ್ನಾಲ್ಕು ರೂಪಾಯಿ ಹೈದರಾಬಾದಲ್ಲಿ ಅರವತ್ತೊಂಬತ್ತು ರೂಪಾಯಿ ಚೆನ್ನೈಯಲ್ಲಿ ಬರೀ ಐವತ್ತು ಕಿಲೋ ಐವತ್ತು ರೂಪಾಯಿ ಮುಂಬೈಯಲ್ಲಿ ಎಂಬತ್ತು ರೂಪಾಯಿ ಕಲ್ಕತ್ತಾದಲ್ಲಿ ಇಪ್ಪತ್ನಾಲ್ಕೇ ರೂಪಾಯಿ ಲಖನೌ ಅರವತ್ತು ರೂಪಾಯಿ ಕೊಚ್ಚಿಲಿ ಅರವತ್ತು ರೂಪಾಯಿ ಕೇಂದ್ರ ಸರ್ಕಾರ ಮಾಡಿದ್ರೆ ಇದೆಲ್ಲವೂ ಒಂದೇ ಆಗ್ಬೇಕಲ್ಲ ಎಲ್ಲ ಕಡೆನೂ ಒಂದೇ ರೀತಿ ಏರಿಕೆ ಆಗ್ಬೇಕಲ್ಲ ಯಾರಿಗೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು ಅಥವಾ ಬೆಂಗಳೂರಿಗೆ ಮಾತ್ರ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು ಅನ್ನೋದಕ್ಕೋಸ್ಕರ ಮೋದಿ ಅವರು ಬೆಂಗಳೂರು ಮೆಟ್ರೋ ದರವನ್ನು ಮಾತ್ರ ಜಾಸ್ತಿ ಮಾಡ್ತಾರೆ ಅನ್ನೋದಾದರೆ ರಾಜಕೀಯ ಉದ್ದೇಶಕ್ಕೋಸ್ಕರ ಇಲ್ಲೇ ನಮಗೆ ನಾಳೆ ಚುನಾವಣೆ ಇಲ್ಲ ಕಲ್ಕತ್ತಾದಲ್ಲಿ ಚುನಾವಣೆ ಇದೆ ಎರಡು ತಿಂಗಳಲ್ಲಿ ಅಲ್ಲಿಗೆ ನಾವು ಏರಿಸ್ತಿದ್ವಿ ಕಲ್ಕತ್ತಾದಲ್ಲಿ ಯಾಕೆ ಐವತ್ತು ಕಿಲೋಮೀಟರ್ ಇದೆ ಬೆಂಗಳೂರಿನಲ್ಲಿ ತೊಂಬತ್ತೈದು ಇರಬೇಕಾದ್ರೆ ಚೆನ್ನೈಯಲ್ಲಿ ಎರಡು ಮೂರು ತಿಂಗಳಲ್ಲಿ ಎಲೆಕ್ಷನ್ ಇದೆ ಅಲ್ಲಿ ಕೆಟ್ಟ ಹೆಸರು ಬರಲಿ ರಾಜ್ಯ ಸರ್ಕಾರಕ್ಕೆ ಅಂತ ಕೇಂದ್ರ ಸರ್ಕಾರ ಏರ್ಸೋದಾಗಿದ್ದಿದ್ರೆ ಚೆನ್ನೈಯಲ್ಲೂ ಕೂಡ ಏರ್ಸಿರ್ತಿದ್ದಕ್ಕೆ ಚೆನ್ನೈಯಲ್ಲಿ ಯಾಕೆ ಐವತ್ತು ರೂಪಾಯಿ ಇದೆ ಯಾರಿಗೆ ಸುಳ್ಳು ಹೇಳ್ತೀರಿ ಸರ್ ಜನ ನಿಮ್ಮನ್ನು ನಮ್ತಾ ಇಲ್ಲ ಇವತ್ತು ಈ ಡ್ರಾಮಾ ನಿಲ್ಲಿಸಿ ನೀವು ಸೆಂಟ್ರಲ್ ಮಿನಿಸ್ಟ್ರಿಗೆ ನಾವಿಷ್ಟೇ ಮನವಿ ಮಾಡಿರೋದು ರಾಜ್ಯ ಸರ್ಕಾರದಿಂದ ಈ ದರ ಏರಿಕೆ ಮಾಡೋದಕ್ಕೆ ನಿಮ್ಮ ಹತ್ರ ಪರಿಷ್ಕರಣೆಗೆ ಪ್ರಸ್ತಾಪ ಬಂತು ಅಂದರೆ ಇಮ್ಮಿಡಿಯೇಟ್ ಆಗಿ ಅದನ್ನ ಹೋಲ್ಡ್ನಲ್ಲಿ ಇರಬೇಕು ರಾಜ್ಯ ಸರ್ಕಾರ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ಮತ್ತೆ ಮಾಡಿ ಅಂತ ನಿಮಗೆ ಪ್ರಸ್ತಾಪ ಕೊಟ್ಟರು ಅಂತಂದ್ರೆ ತಕ್ಷಣದಲ್ಲಿ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ರಚನೆ ಮಾಡಬೇಕು ಒಂದು ಆಗ್ರಹ ಮಾಡಿದೀವಿ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಪತ್ರ ಬರೀಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತಾ ಇದೀವಲ್ಲ ನಾಳೆ ಕೂಡ ನಾನು ಮೆಟ್ರೋ ಅಲ್ಲಿ ಕರಿ ಬ್ಯಾಂಡ್ ಹಾಕೊಂಡು ನಾನು ಅಶೋಕ್ ಅವರು ಮೆಟ್ರೋ ಅಲ್ಲಿ ಹೋರಾಟ ಮಾಡೋದಕ್ಕೆ ನಾವು ಇವತ್ತು ಕೂಡ ಯೋಚನೆ ಮಾಡಿದ್ದೀವಿ ನಾನು ಎಷ್ಟು ಸತಿ ಹೇಳಿ ಸರ್ ಅದನ್ನೇ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ನಿಮಗೆ ಹೇಳ್ತಾ ಇರೋದು ಅದೇನೆ ಮಾಧ್ಯಮದವರ ಹತ್ರ ಮನವಿ ಇರೋದೇನು ಅಂತಂದ್ರೆ ತಾವು ದಯವಿಟ್ಟು ಸತ್ಯ ಏನು ಅಂತ ಜನಕ್ಕೆ ತಿಳಿಸಿ ಮುಖ್ಯಮಂತ್ರಿ ಹೇಳಿದ್ರು ಉಪಮುಖ್ಯಮಂತ್ರಿ ಹೇಳಿದ್ರು ಅಂದ ತಕ್ಷಣ ನಾವೇ ನಂಬಕ್ ನಾವೆಲ್ಲ ದಡ್ರಾ ನಮ್ಗೇನು ಓದಕ್ಕೆ ಬರೋದಿಲ್ವಾ ಆರು ತಿಂಗಳು ನಲ್ಲಿ ಯಾಕೆ ಬಚ್ಚಿಟ್ಟಿದ್ರು ಇದನ್ನ ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ನಿಮಗೆ ಪ್ರಾಮಾಣಿಕತೆ ಇತ್ತು ಅಂದ್ರೆ ಬಚ್ಚ ಅದರಲ್ಲಿ ಏನು ಬಚ್ಚಿಡುವಂಥದ್ದು ಇಲ್ಲ ಅಂದಿದ್ರೆ ಫೇರ್ ಫಿಕ್ಸೇಷನ್ ಕಮಿಟಿ ನೀವ ಕೋರ್ಟ್ ಹೋಗೋದಕ್ಕಿಂತ ಮುಂಚೆ ಯಾಕೆ ಪಬ್ಲಿಷ್ ಮಾಡಲಿಲ್ಲ ನಾ ನಿಮಗೆ ಇವತ್ತು ದಾಖಲೆ ಕೊಡ್ತಾ ಇದ್ದೀನಿ ಇದರಲ್ಲಿ ಬಹಳ ಸ್ಪಷ್ಟ ಇದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಧ್ಯದಲ್ಲಿ ಎಂಒಯು ಇದೆ ಆ ಎಂಒಯು ಪ್ರಕಾರ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ ಫೇರ್ ಫಿಕ್ಸೇಷನ್ ಮಾಡುವಂಥದ್ದು ಫೇರ್ ಫಿಕ್ಸೇಷನ್ ಕಮಿಟಿ ರಚನೆ ಆಗುವಂಥದ್ದು ಹೇಗೆ ಅಂತ ಅದು ಕೂಡ ಇದೆ ಅದರಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿಯನ್ನು ನಾನು ಮತ್ತೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಹೇಳ್ತಾ ಇದ್ದೀನಿ ಟು ಮೇಕ್ ಸ್ಟ್ಯಾಚ್ಯೂಟರಿ ಇನ್ಸ್ಟಿಟ್ಯೂಷನಲ್ ಅರೇಂಜ್ಮೆಂಟ್ ಫಾರ್ ಪೀರಿಯಾಡಿಕ್ ಫೇರ್ ಫಿಕ್ಸೇಷನ್ ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ ಕೇಂದ್ರ ಸರ್ಕಾರದೇನು ಟು ಸೆಟ್ ಅಪ್ ಅ ಫೇರ್ ಫಿಕ್ಸೇಷನ್ ಕಮಿಟಿ ಪೀರಿಯಾಡಿಕಲಿ ಬೇಸ್ಡ್ ಆನ್ ದ ರಿಕ್ವೆಸ್ಟ್ ಆಫ್ ಎಸ್ ಪಿ ಎಸ್ಬಿಬಿ ಅಕಾರ್ಡೆನ್ಸ್ ದ ಮೆಟ್ರೋ ಆಕ್ಟ್ ಇವ್ರು ನಾಲ್ಕು ಸತಿ ಪತ್ರ ಬರೆದ್ರಲ್ಲ ಫೇರ್ ಫಿಕ್ಸೇಷನ್ ಜಾಸ್ತಿ ಮಾಡಿ ಮಾಡಿ ಅಂತ ಇವತ್ತು ಯಾಕೆ ಪತ್ರ ಬರೀತಾ ಇಲ್ಲ ಇವರು ಇಷ್ಟೆಲ್ಲ ಜನ ಆಕ್ರೋಶ ಮಾಡಿದ್ರು ಕೂಡ ಯಾಕೆ ಪತ್ರ ಬರೀತಾ ಇಲ್ಲ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನೀವು ಕೋರ್ಟಿಗೆ ಹೋಗಕ್ಕಾಗುತ್ತೆ ಡೆಲ್ಲಿಗೆ ದಂಡಯಾತ್ರೆ ತಗೊಂಡು ಹೋಗೋಕ್ಕಾಗುತ್ತೆ ನಾಳೆ ಬೆಳಗ್ಗೆ ಮುಖ್ಯಮಂತ್ರಿ ಹದಿನೈದು ಲಕ್ಷ ಜನ ಬೆಂಗಳೂರಿನಲ್ಲಿ ಮೆಟ್ರೋ ಓಡಾಡ್ತಾ ಇದ್ದಾರೆ ನಿಮಗೆ ಇಷ್ಟೊಂದು ಸಮಸ್ಯೆ ಇದೆ ಮೆಟ್ರೋ ಇಂದಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ತೊಂದರೆ ಕೊಡ್ತಾ ಇದೆ ಅಂದ್ರೆ ನಿಮ್ಗೊಂದು ಪೊಲಿಟಿಕಲ್ ಅಸ್ತ್ರ ಅಲ್ವಾ ಇದು ಮೋದಿ ಅವರನ್ನ ಭಯಕ್ಕೆ ತಗೊಂಡೋಗಿ ಇಲ್ಲಿಂದ ಒಂದು ಡೆಲಿಗೇಷನ್ ಕರ್ಕೊಂಡೋಗಿ ಡೆಲ್ಲಿಗೆ ಮೋದಿ ಅವರ ಹೋರಾಟ ಮಾಡಿ ಡೆಲ್ಲಿ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕೇಂದ್ರ ಅರ್ಬನ್ ಅಫೇರ್ಸ್ ಮಿನಿಸ್ಟರ್ನ ಮೀಟ್ ಮಾಡಿ ಡ್ರಾಮಾ ಮಾಡಲ್ಲ ಅದ್ ಯಾಕೆ ಅದನ್ನ ಮಾಡಕ್ ಹೋಗ್ತಾ ಇಲ್ಲ ಇಲ್ಲಿ ಯಾಕೆ ಡ್ರಾಮಾ ಮಾಡ್ತಾ ಕೂತಿದ್ದೀರಾ ನಾನು ಅದನ್ನೇ ಹೇಳ್ತಾ ಇರೋದು ಸರ್ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರುವಂತದ್ದು ಅವರಿಗೆ ಈ ದಾಖಲೆಗಳನ್ನು ತಗೊಂಡೋಗಿ ಕೇಳಿ ಯಾಕೆ ಈ ರೀತಿ ಜನಕ್ಕೆ ತಲೆ ಮೇಲೆ ನೋಡ್ದಂಗೆ ಹೇಳ್ತಾ ಇದ್ದೀರಾ ಅಂತ ಕೇಳಿ ಅವರಿಗೆ ಈ ರೀತಿ ಬೆಂಗಳೂರಿನ ಜನ ಈ ಮೆಟ್ರೋಲ್ ಪ್ರಯಾಣ ಮಾಡುವಂತ ಪ್ರತಿಯೊಂದು ನಾಗರಿಕರು ಅವ್ರ ಕುಟುಂಬ ಈ ರಾಜ್ಯ ಸರ್ಕಾರವನ್ನು ಕ್ಷಮಿಸೋದಿಲ್ಲ ಎಷ್ಟು ಅಂತ ಸುಳ್ಳು ಹೇಳ್ತಾ ಇದ್ದೀರಾ ನೀವು ಜನಕ್ಕೆ ಇದ್ರ ವಿರುದ್ಧ ನಾವು ಜನಜಾಗೃತಿಯನ್ನು ನಾವು ಕಟ್ಟಿವಿ ನೀವು ಪತ್ರ ಬರೀಲೇಬೇಕು ಕೇಂದ್ರ ಸರ್ಕಾರಕ್ಕೆ ಒಂದು ನಿಮಿಷ ಸರ್ ಒಂದು ವರ್ಷದಿಂದ ನಾನೇ ಎಂಟು ಪತ್ರ ಬರೆದಿದ್ದೀನಿ ಎಷ್ಟು ಸತಿ ಬರೆದಿಯರ್ ಮುಖ್ಯಮಂತ್ರಿಗಳು ಒಂದ್ ನಿಮಿಷ ನಾನ್ ನಿಮಗೆ ಒಂದು ನಿಮಿಷ ಎಂಟು ಎಂಟು ಕಳೆದ ಎಂಟು ತಿಂಗಳಿಂದ ಮೆಟ್ರೋ ಆಫೀಸರ್ ನಾನು ಹೋರಾಟ ಮಾಡಿದ್ದೀನಿ ಮುಖ್ಯಮಂತ್ರಿಗಳು ಯಾಕೆ ಹೋರಾಟ ಮಾಡ್ತಾ ಇಲ್ಲ ಕೇಂದ್ರದ ಈಗ ಕೇಂದ್ರ ಸರ್ಕಾರ ಇವರಿಗೆ ತೊಂದರೆ ಕೊಟ್ಟಿದ್ರೆ ಕೇಂದ್ರದಲ್ಲಿ ಬಂದು ಹೋರಾಟ ಯಾಕೆ ಮಾಡಲಿಲ್ಲ ಇವರು ನಾನು ಎಂಟು ಸತಿ ಪತ್ರ ಬರೆದಿದ್ದೀನಿ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ಮರು ಸ್ಥಾಪನೆ ಮಾಡಿ ಅಂತ ನಾನು ಮುಖ್ಯಮಂತ್ರಿ ಅಲ್ಲ ರಾಜ್ಯದ್ದು ಅವರು ಬರಿಬೇಕಾಗಿರೋದು ಅವ್ರು ಯಾಕೆ ಬರ್ತಿಲ್ಲ ಎಂಟು ತಿಂಗಳಾದರೂ ಕೂಡ ಉಪಮುಖ್ಯಮಂತ್ರಿಗಳು ಯಾಕೆ ಬರ್ದಿಲ್ಲ ನಾನು ಕೋರ್ಟ್ ಹೋದೆ ಹೋರಾಟ ಮಾಡೋದಕ್ಕೋಸ್ಕರ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ಪಬ್ಲಿಕ್ ಮಾಡಿ ಅಂತ ಇವ್ರು ಯಾಕೆ ಪಬ್ಲಿಕ್ ಮಾಡಲಿಲ್ಲ ಉತ್ತರ ಕೊಡಲಿ ಅವರು ನಮಗೆ ನಾವೇನು ಅನಕ್ಷರಸ್ತ್ರ ಏನ್ ಯು ಏನಿದೆ ಅಂತ ಓದಕ್ ಬರ್ದಲ್ಲೇ ಇರೋದು ಫೇರ್ ಫಿಕ್ಸೇಷನ್ ಕಮಿಟಿಲಿ ಏನಿದೆ ಅಂತ ಹೇಳಿ ಅರ್ಥ ಆಗ್ದಲ್ಲಿ ಇರೋದಕ್ಕೆ ನಾವೇ ದಡ್ರ ಇಲ್ಲ ಸರ್ ಇಲ್ಲ ಸರ್ ನಾವು ಕೋರ್ಟ್ ಅಲ್ಲಿ ನಾವು ಕೋರ್ಟ್ ಅಲ್ಲಿ ಪತ್ರ ಹಾಕಿ ಏನು ಪಿಟಿಷನ್ ಹಾಕಿದ್ದು ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಪಬ್ಲಿಕ್ ಮಾಡಿ ಅನ್ನೋ ಒಂದೇ ಪ್ರೇಯರ್ ಮೇಲೆ ಕೋರ್ಟ್ ಆದೇಶ ಕೊಡ್ತು ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಪಬ್ಲಿಕ್ ಆಯಿತು ಕೋರ್ಟ್ಗೂ ಇದಕ್ಕೂ ಈಗ ಸಂಬಂಧ ಇಲ್ಲ ನಾನು ಆಗ್ಲೇ ಹೇಳಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಧ್ಯದಲ್ಲಿ ಎಂಒಯು ಇದೆ ಆ ಎಂಒಯು ಪ್ರಕಾರ ರಾಜ್ಯದ ಕೆಲವು ರೆಸ್ಪಾನ್ಸಿಬಿಲಿಟಿ ಇದೆ ಕೇಂದ್ರದ ಕೆಲವು ರೆಸ್ಪಾನ್ಸಿಬಿಲಿಟಿ ಇದೆ ರಾಜ್ಯದ ರೆಸ್ಪಾನ್ಸಿಬಿಲಿಟಿ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ರಚನೆ ಮಾಡಿಸುವಂಥದ್ದು ಪೀರಿಯಾಡಿಕ್ ಫೇರ್ ರಿವಿಷನ್ ಮಾಡಿಸುವಂಥದ್ದು ಅದನ್ನು ಅವರು ಮಾಡಬೇಕು ಕೇಂದ್ರ ಸರ್ಕಾರ ಯಾವಾಗ ಮಾಡಬಹುದು ಎಂಒಯು ಏನಂತ ಇದೆ ಯುಲಿ ಬಹಳ ಸ್ಪಷ್ಟವಾಗಿದೆ ಟು ಸೆಟ್ ಅಪ್ ದ ದೇರ್ಫಿಕ್ಸೇಷನ್ ಕಮಿಟಿ ಪೀರಿಯಾಡಿಕಲಿ ಬೇಸ್ಡ್ ಆನ್ ದ ರಿಕ್ವೆಸ್ಟ್ ಆಫ್ ದಿ ಎಸ್ಪಿ ವಿ ಇನ್ ಅಬಾರ್ಡಿನ ವಿತ್ ದ ಮೆಟ್ರೋ ಆಕ್ಟ್ ಅಂತ ಇದೆ ಇದು ಒಂದು ವ್ಯವಸ್ಥೆ ಪ್ರಕಾರ ಒಂದು ಸಂಸ್ಥೆ ದೇಶ ಇದು ರಾಜ್ಯ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಸುವೋಮೋಟೋ ಮಾಡೋದಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಈ ಸಮಸ್ಯೆ ಬಂದಿದ್ದನೇ ಇವ್ರ ಪತ್ರ ಬರೆದು ನಾಲ್ಕು ಸತಿ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ರಚನೆ ಮಾಡಿ ಅಂತ ಬರೆದಿದ್ರಿಂದ ನಾನು ಮತ್ತೆ ಓದ್ತೀನಿ ಫೇರ್ ಫಿಕ್ಸೇಷನ್ ಕಮಿಟಿ ಡಿಸ್ಕಷನ್ ಆದಾಗ ಇವ್ರು ಏನ್ ಹೇಳಿದ್ರು ಅಂತ ಡ್ಯೂರಿಂಗ್ ದ ಡಿಸ್ಕಷನ್ ಸಜೆಷನ್ಸ್ ಸಜೆಷನ್ ಮೇಡ್ ಬೈ ಗೌರ್ಮೆಂಟ್ ಆಫ್ ಕರ್ನಾಟಕ ಅಫೀಷಿಯಲ್ಸ್ ದಟ್ ಅ ಫೇರ್ ಫಿಕ್ಸೇಷನ್ ಇಸ್ ಇಂಪೆರೇಟಿವ್ ಇನ್ ಆರ್ಡರ್ ಟು ರಿಡ್ಯೂಸ್ ದ ಫೈನಾನ್ಷಿಯಲ್ ಬರ್ಡನ್ ಆನ್ ದ ಸ್ಟೇಟ್ ಗೌರ್ಮೆಂಟ್ ಫರ್ದರ್ ಅಫೀಷಿಯಲ್ಸ್ ವರ್ ಆಫ್ ದ ವ್ಯೂ ಫೇರ್ ಶುಡ್ ಬಿ ರಿವೈಸ್ ಆನ್ಯುಯಲಿ ಬೈ ಅಪ್ಲೈಯಿಂಗ್ ಅನ್ ಆನ್ಯಲ್ ಆಟೋಮ್ಯಾಟಿಕ್ ಫೇರ್ ರಿವಿಷನ್ ಫಾರ್ಮುಲಾ ಇನ್ ಫ್ಯಾಕ್ಟ್ ದ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ಬಿನ್ ಸೆಂಡಿಂಗ್ ರೆಗ್ಯುಲರ್ ಕಮ್ಯುನಿಕೇಶನ್ ಇನ್ ದಿಸ್ ರಿಗಾರ್ಡ್ ಟು ಬಿಎಂಆರ್ಸಿಎಲ್ ಫಾರ್ ಎಕ್ಸ್ಪೈಡೇಟಿಂಗ್ ದ ಆಫ್ ದ ದೇರ್ ಫಿಕ್ಸೇಷನ್ ಕಮಿಟಿ ಮೀಡಿಯಾ ಎದುರುಗಡೆ ಒಂದು ಸುಳ್ಳು ಹೇಳ್ತಿರಾ ಕೇಂದ್ರ ಸರ್ಕಾರಕ್ಕೆ ಬೇರೆ ಇನ್ನೊಂದು ಪತ್ರ ಬರ್ತೀರಾ ನಾಚಿಕೆ ಆಗಲ್ವಾ ನಿಮ್ಗೆ ಯಾರು ಯಾರು ದುಡ್ಡಲ್ಲಿ ಇವತ್ತು ಮೆಟ್ರೋ ನಡೀತಾ ಇದೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಜನರ ತೆರಿಗೆ ದುಡ್ಡಿಂದ ನಡೀತಾ ಇರುವಂತದ್ದು ಇದು ಈ ತರ ನಿಮಗೆ ಸ್ಪಷ್ಟವಾಗಿ ಫೇರ್ ಫಿಕ್ಸೇಷನ್ ಕಮಿಟಿ ಸತ್ಯ ಜನ ಬರೋದ್ರೂ ಕೂಡ ನಿಮ್ಮ ಅಧಿಕಾರಿಗಳು ಬರದ್ರು ಕೂಡ ಮೀಡಿಯಾ ಇದ್ರಗಡೆ ಬಂದು ಸುಳ್ಳು ಹೇಳ್ತೀರಲ್ಲ ಈ ರಾಜ್ಯ ಸರ್ಕಾರಕ್ಕೆ ಇವ್ರು ಏನ್ ತಿಂತಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಸರ್ ಜನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ರಾಜ್ಯ ಸರ್ಕಾರಕ್ಕೆ ಹೊಸದಾಗಿ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿ ಎನ್ನುವಂತ ಆಗ್ರಹವನ್ನ ಮಾಡಬೇಕಾಗಿದೆ ಇದೊಂದೇ ಮಾರ್ಗ ಇರುವಂತದ್ದು ನಾನು ನಿಮ್ಮಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಇರುವಂತದ್ದು ಇಷ್ಟೇನೆ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳ್ತೀನಿ ಫಸ್ಟ್ ಆಫ್ ಆಲ್ ಸಾಮಾನ್ಯ ಜನರ ಧ್ವನಿಯಾಗಿ ನೀವು ಈ ಇಶ್ಯೂನ ಒಂದು ವರ್ಷ ಸತತವಾಗಿ ನೀವು ಈ ಇಶ್ಯೂನ ರೈಸ್ ಮಾಡಿಟ್ಟಿದ್ದೀರಿ ಜೀವಂತಿಕೆ ಕೊಟ್ಟಿದ್ದೀರಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು ದಯವಿಟ್ಟು ಇವತ್ತು ನಾವು ಕೊಟ್ಟಿರುವಂತಹ ದಾಖಲೆಗಳನ್ನು ಸಾರ್ವಜನಿಕ ವಲಯದಲ್ಲಿ ಸತ್ಯ ಏನು ಅನ್ನೋದನ್ನ ತೋರಿಸಿ ಇವರು ಹೇಳಿರೋ ಸುಳ್ಳನ್ನೆಲ್ಲ ತಾವು ನಂಬೋದಿಕ್ಕೆ ಜನಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಜನರಿಗೆ ಸತ್ಯ ಏನು ಅನ್ನೋದನ್ನು ತಿಳಿಸಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮತ್ತೆ ಕೇಂದ್ರ ಸರ್ಕಾರಕ್ಕೆ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡೋದಕ್ಕೆ ಒತ್ತಾಯವನ್ನು ಮಾಧ್ಯಮದವರು ಜನರ ಧ್ವನಿಯಾಗಿ ಮಾಡಬೇಕು ಅಂತ ನಾನು ಪ್ರಾಮಾಣಿಕ ಕಳಕಳಿಯಲ್ಲಿ ಕಳಿಸ್ತೇನೆ ಈಗ ನಾವು ಮಾಡ್ತಾ ಇರೋದು ಇದು ಕೆಲಸ ಅಲ್ವಾ ಒಂದು ನಿಮಿಷ ಅಲ್ಲ ನಾನು ಏನೇನು ಮಾಡ್ಬೇಕು ಹೇಳಿ ಸರ್ ಒಂದು ನಿಮಿಷ ಒಂದು ನಿಮಿಷ ನಾನು ನಿಮಗೆ ಕೇಳ್ತಾ ಇರೋದು ಹೇಳಿ ಸರ್ ಇದು ಒಂದ್ ನಿಮಿಷ ಈ ಸರ್ಕಾರ ಇಂತ ಮಾನಗೆಟ್ಟಿರೋ ಸರ್ಕಾರ ಅಂತಂದ್ರೆ ಜನರು ನೋವು ಅರ್ಥ ಮಾಡ್ಕೊಳಕ್ ಆಗ್ತಾರೆ ಅಂತಂದ್ರೆ ನಾವಿನ್ ಏನ್ ಮಾಡಕ್ಕಾಗತ್ತೆ ಕಾಯ್ತಾ ಇದೀವಿ ಸರ್ಕಾರ ನಾಚೆ ಹಾಕ್ತಾರೆ ಜನ ಅಂತ ಕಾಯ್ತಾ ಇದ್ದೀವಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ